ಬರದಾಗೋಗಿದೆ. ಆ ವೃತ್ತದಲ್ಲಿರೋದೆಲ್ಲ ನಂದೇ. ಯೋಚನಾ ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ದೀರಾ ಬಂಡೆ ಮೇಲೆ. ಹುಷಾರ್ ಕಣ್ರಪ್ಪ, ಹುಷಾರ್ ಕಣ್ರಪ್ಪ, ಹುಷಾರ್ ಕಣ್ರಪ್ಪ. ಇಲ್ಲಿ ದಂಡ ಹೊಡೆದು ಇಲ್ಲಿ ದಂಡ ಹೊಡೆದ್ರೆ ಬರಳಿನ ಮನೆನೂ ಕಟ್ಟಕ್ಕಾಗಲ್ಲ. ದಂಡಿಸಿದ್ರೆ ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು.
ಮುರಳಿ ಸರ್, ಅಭಿಮಾನಿಗಳಿಗೋಸ್ಕರ ಡೈಲಾಗ್ ಎಲ್ಲ ಹೇಳಿದ್ರಿ. ನಮಗ್ ಗೊತ್ತು ನೀವು ಸೂಪರ್ ಡಾನ್ಸರ್, ಡಾನ್ಸ್ ಅಲ್ಲಿ ಇಂಟರ್ವ್ಯೂ ಕೊಟ್ರಿ. ನಿಮ್ಮಲ್ಲಿ ಒಬ್ಬ ಒಳ್ಳೆ ಗಾಯಕ ಇದ್ದಾರೆ, ನೀವಿಲ್ಲ ಅಂತ ಹೇಳ್ತೀರಾ, ಆದ್ರೂ ಕೂಡ ನೀವೊಂದು ಹಾಡನ್ನ ಹಾಡಬೇಕು ನಮಗಾಗಿ ಅನ್ನೋದು ನಮ್ಮೆಲ್ಲರ ಕೋರಿಕೆ ಸರ್.
Thank you ಕಣಮ್ಮ, ಟ್ರೈ ಮಾಡ್ತೀನಿ.
ಆ
ಈಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನಾನೇನ್ ಅಂತ ಸಿಂಗರ್ ಅಲ್ಲ, ಸುಮ್ಮನೆ ಟ್ರೈ ಮಾಡ್ತೀನಿ ಕಣಮ್ಮ, ಟ್ರೈ ಮಾಡ್ತೀನಿ.
ಆ ಸರಿ, ಇವಾಗ ಫಸ್ಟ್ ಹಾಡು ಯಾವ ಹಾಡ್ತೀರಾ ನೀವು?
ಫಸ್ಟ್ ಬೊಂಬೆ ಹೇಳುತ್ತೈತೆ ಹಾಡ.
ಆಹಾ, ಪರಮಾತ್ಮನ ಹಾಡು. ಒಂದ್ ಕೆಲಸ ಮಾಡೋಣ ಮುರಳಿ ಸರ್, ಎಲ್ಲ ಕೂತಿದ್ದಾರೆ ನೋಡಿ, ಅಲ್ಲಿ ಆಲ್ರೆಡಿ ಒಬ್ಬ ಬೆಳಕನ್ನ ಕೊಡ್ತಾ ಇದ್ದಾರೆ.
ಪರಮಾತ್ಮನ.
ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ತೀರಾ ಪುನೀತ್ ಸರ್ಗೋಸ್ಕರ? ಹದಿನೇಳನೇ ತಾರೀಕು ಅವ್ರ ಬರ್ತ್ಡೇ ಇದೆ. ಆ ಬರ್ತ್ಡೇಗೆ ಇಲ್ಲಿಂದಾನೇ ದೀಪಾಲಂಕಾರ ಶುರುವಾಗಿ ಎಲ್ಲರೂ. ಏನ್ ಆನೆಗೊಂದು ಇಷ್ಟೊಂದು ಕಂಜೂಸ್, ಇದಕ್ಕೇನ್ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಬೇಕು? ಹಾ, ಕಮಾನ್ ಕಮಾನ್, ಅದು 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 ಬೆಳಕಿನ ಆರತಿ ಆಗ್ಬೇಕು.
Wow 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 wow.
Lights off. ಈ ಕಂದಮ್ಮ ಅಪ್ಪು ಸರ್ ಜೊತೆ ಆಕ್ಟ್ ಮಾಡಿದಾರಂತೆ, ಸೊ ಅದನ್ನ ಹೇಳ್ತಿದಾರೆ. ಅವ್ರೆಷ್ಟು ಲಕ್ಕಿ ನೋಡಿ, ಪರಮಾತ್ಮನನ್ನ ಸ್ಪರ್ಶಿರುವಂತಹ ಲಕ್ಕಿ ಹುಡುಗಿ ಅವರು.
ಬರ್ಲಿ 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 ಬರ್ಲಿ.
ಓಕೆ, ನೀವು ಹಾಡ್ತೀರಾ ಮುರಳಿ ಸರ್? ಆನೆಗೊಂದಿ ಉತ್ಸವದಲ್ಲಿ ಎಲ್ಲ ಬೆಳಕಿನ ಜೊತೆ let celebrate power star Appu sir.
ನಕ್ಷತ್ರಗಳು ನಕ್ಷತ್ರಗಳು.
ಆ Lights off.
Lights.
Stage ಮೇಲೆ ಲೈಟ್ ಆಫ್ ಮಾಡಿ.
ಹ್ಮ್. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೊಬ್ಬ ಈ ರಾಜನೊಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಟನ್ ಟಡನ್ ಟನ್ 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 ಟನ್. ಬೊಂಬೆ ಹೇಳುತ್ತೈತೆ ಮತ್ತೆ ಚೆನ್ನಾಗಿ ಹೇಳ್ಬೇಕು, ಚೆನ್ನಾಗಿ ಹೇಳು. ಹೊಸ ಬೆಳಕೊಂದೇ ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. gombe helutaite ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವು ನಿಲ್ಲದು, ಎಂದು ಆಟ ನಿಲ್ಲದು.
ಹಿರಿಯರೇ ಇರಲಿ, ಕಿರಿಯರು ಬರಲಿ, ಭೇದವೇ ತೋರದು.
ಎಂದು ಭೇದ ತೋರದು. ಎಲ್ಲ ಇತ್ತು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಅಣ್ಣನ ಕಾಯೋ ವಿನಯದಿ ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಲಾ ಅಹ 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 ಅಹ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು ನಂದ. ಆಡಿಸುವ ತನ್ನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಮ್ಮೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಹೇಳ್ತೈತೆ ನೀನೇ ರಾಜಕುಮಾರ.
ನೀನೇ ರಾಜಕುಮಾರ್.
ನೀನೇ ರಾಜಕುಮಾರ. ಅಬ್ಬಾ.
ಆಹಾ, ಬಟ್ ತುಂಬಾ ಸ್ಪೆಷಲ್ ಅನ್ಸಿದ್ದು ಆ.